ಇವತ್ತು ಕೆಂಗಲ್ ಹನುಮಂತಯ್ಯನವರ ಮಾಜಿ ಮುಖ್ಯಮಂತ್ರಿ ಅವರ ಪುಣ್ಯತಿಥಿ ಇವತ್ತು ಆ ಪುಣ್ಯತಿಥಿಯನ್ನು ಪ್ರತಿ ವರ್ಷ ನಾವು ಆಚರಣೆ ಮಾಡ್ತೀವಿ ಅವರ ಪ್ರತಿಮೆಗೆ ಹೂನಾರ ಹಾಕಿ ಪುಷ್ಪಾರ್ಚನೆ ಮಾಡಿ ಗೌರವಿಸ್ತೀವಿ ಅವರ ಕುಟುಂಬದವರು ಕೂಡ ಭಾಗವಹಿಸ್ತಾರೆ ಮತ್ತು ಸರ್ಕಾರ ಸರ್ಕಾರದ ಪರವಾಗಿ ನಾನು ಪ್ರತಿ ವರ್ಷವೂ ಕೂಡ ಮುಖ್ಯಮಂತ್ರಿ ಪುಷ್ಪಾರ್ಚನೆ ಮಾಡ್ತೀನಿ ಪುಷ್ಪಹಾರ ಹಾಕ್ತೀನಿ ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಕೆಂಗಲಮ್ಮ ಮತ್ತೆನವರು ಒಬ್ಬ ದಕ್ಷ ಆಡಳಿತಗಾರರು ಅದು ಮುಖ್ಯಮಂತ್ರಿ ಕೇಂದ್ರದಲ್ಲಿ ಮಂತ್ರಿ ಆಗಿರ್ಬೋದು ಅವರು ಭಾಳ ಅವರ ಆಡಳಿತ ಸ್ಮರಿಸ್ಕೋಬೇಕಾದಂಥದ್ದೇ ಜೊತೆಗೆ ಈ ವಿಧಾನಸೌಧ ಇದೆಯಲ್ಲ ವಿಧಾನಸೌಧವನ್ನು ಕಟ್ಟಿಸಿದವರು ಕೆಂಗಲರ ಮುಖ ಏನೋ ಅದಕ್ಕೆ ವಿಧಾನಸೌಧ ಕಟ್ಟಿಸಿದಾಗ ಅವ್ರು ಏನಂತ ಹೇಳಿದರು ಅಂತಂದ್ರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಪರಿಶೀಲ ಸರ್ಕಾರದ ಕೆಲಸ ದೇವರ ಕೆಲಸ ಮತ್ತು ಏಕೀಕರಣಕ್ಕೋಸ್ಕರ ಶ್ರಮಿಸ್ತವ್ರು ಏಕೀಕರಣ ಆಗಬೇಕು ಅಂಥೇಳಿ ಬಲವಾಗಿ ನಂಬಿದಂಥವರು ಕನ್ನಡ ಮಾತನಾಡ್ತಕ್ಕಂಥವರೆಲ್ಲ ಒಂದು ಆಡಳಿತದ ಇದರಲ್ಲಿ ಬರಬೇಕು ಕನ್ನಡ ನಾಡು ಅಭಿವೃದ್ಧಿ ಆಗಬೇಕು ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಅವರು ಭಾಳ ಅದಕ್ಕೆ ಕಟಿಬದ್ಧರಾಗಿ ಕೆಲಸ ಮಾಡಿದರು ಇವರು ಸ್ವಾತಂತ್ರ್ಯ ಬಂದ ಮೇಲೆ ಎರಡನೇ ಮುಖ್ಯಮಂತ್ರಿ ಕೆ ಸಿ ಅವರು ಮೊದಲನೇ ಮುಖ್ಯಮಂತ್ರಿ ಆಗಿದ್ದರು ಕೆಂಗಲ್ ಹನುಮಂತಯ್ಯನವರು ಎರಡನೇ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು ನೆಹರೂ ಅವರವ್ರೂ ಕೂಡ ಸಂಬಂಧ ಚೆನ್ನಾಗಿತ್ತು ನೆಹರೂ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಇವರು ಮುಖ್ಯಮಂತ್ರಿ ಆಗಿದ್ದರು ಇಲ್ಲಿ ಅನ್ಯೋನ್ಯವಾಗಿ ಕೆಲಸ ಮಾಡ್ತಾಯಿದ್ರು ದೇಶದ ಮತ್ತು ರಾಜ್ಯದ ಅಭಿವೃದ್ಧಿಗೆ ಇಬ್ಬರು ಕೂಡ ಅಂತಕ್ಕಂಥ ದಿನ ಇವತ್ತು ನಾವೆಲ್ಲರೂ ಕೂಡ ಸ್ಪರ್ಶ್ಕೊಳ್ಬೇಕಾಗಿತ್ತು ಅವರ ಆಡಳಿತ ಆದರ್ಶಪ್ರಾಯವಾಗಿತ್ತು ದಕ್ಷವಾಗಿತ್ತು ಜನಪರವಾಗಿತ್ತು ಅದನ್ನು ಸ್ಪರ್ಶಿಸ್ಕೊಂಡು ಅವರು ಆಗಿ ಕೊಟ್ಟಂಥ ಹೆಜ್ಜಿನಲ್ಲಿ ನಾವು ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅದೇ ಅವರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಂತ ಇದು ಸಂಬಂಧನ ಅದಕ್ಕೆ ಈ ಕಾನೂನು ಪ್ರಕಾರ ಕಾನೂನು ದೃಷ್ಟಿನಲ್ಲಿ ಏನ್ ಮಾಡಬೇಕು ಅದನ್ನು ಮಾಡ್ತಾರೆ ಅಷ್ಟೇ ಕಾನೂನು ಈಗ ಕಾನೂನು ಚೌಕಟ್ಟಿನ ಬರಲಿಲ್ಲ ಅಂದ್ರೆ ಮಾಡಲ್ಲ ಕಾನೂನು ಚೌಕಟ್ಟಿನಲ್ಲಿ ಬರ್ತೀವಿ ಅಂದ್ರೆ ಮಾಡ್ತಾರೆ ಸಮಾವೇಶದ ಬಗ್ಗೆ ಮಾತಾಡಿದ್ರೆ ಕುಮಾರಸ್ವಾಮಿ ಅವರು ಹಿಂದೆ ಜೆ ಡಿ ಎಸ್ ಬಿಡುವಾಗ ಸಿದ್ದರಾಮಯ್ಯ ಅವರು ಹೇಗೆ ನಾಟಕ ಶುರು ಮಾಡಿದ್ರು ಈಗ ಅದೇ ಶುರು ಮಾಡಿದ್ದಾರೆ ನಾನು ಬಿಡ್ಲಿಲ್ಲ ಎಕ್ಸ್ಪೆಲ್ ಮಾಡ್ಬಿಟ್ರು ನನ್ನ ನೀವು ಅದನ್ನೇ ತಪ್ಪು ತಪ್ಪು ತಿಳ್ಕೊತೀರಿ ಅವ್ರು ಹೇಳಿದ್ರು ಅವರು ಸಬ್ ಹೇಳ್ತಾರೆ ನಿಮಗೇನು ನಿಮ್ದು ಏನು ಆಗಿದ್ರೆ ವಾಟ್ ಈಸ್ ಯುವರ್ ರೋಲ್ ಅವ್ರು ಹೇಳೋದಿದ್ದು ನೀವು ಹೇಳೋದಾದ್ರೆ ನಿಮ್ದೇನು ರೋಲು ಮಾಧ್ಯಮ ಯಾಕೆ ಯಾಕಿರಬೇಕು ಆಗಿದ್ರೆ ನಾನು ಕೇಂದ್ರ ಮಂತ್ರಿ ಆಗಿಬಿಟ್ರೆ ಸುಳ್ಳು ಹೇಳಿದ್ರೆ ಐ ಹಾವ್ ಬೀನ್ ಎಕ್ಸ್ಪೆಲ್ಡ್ ಫ್ರಮ್ ಮಿಸ್ಟರ್ ದೇವೇಗೌಡ ನಾಟ್ ಲೆಫ್ಟ್ ದಿ ಪಾರ್ಟಿ ಇವತ್ತಾರು ತಿಳ್ಕೊಳ್ಳಿ ನೀವು ಸ್ಪಷ್ಟವಾಗಿ ಇನ್ಮೇಲೆ ಪಕ್ಷ ಬಿಟ್ಟರು ಅದಕ್ಕೋಸ್ಕರ ಮಾಡಿದ್ರು ಆ ಥರ ಬರಿಬೇಡಿ ಗೊತ್ತಾಯ್ತಾ ನನ್ನನ್ನು ಎಕ್ಸ್ಪೆಲ್ ಮಾಡಿಬಿಟ್ರು ಎಕ್ಸ್ಪೆಲ್ ಮಾಡಿದ್ಮೇಲೆ ನಾನು ಬೇರೆ ದಾರಿ ಇಲ್ಲೇನೆ ಅಹಿಂದ ಸಂಘಟನೆ ಮಾಡೋಕ್ಕೆ ಶುರು ಮಾಡಿದೆ ಅಹಿಂದ ಸಮಾವೇಶಗಳನ್ನು ಮಾಡಿದೆ ಆಸ್ರಮದಲ್ಲೂ ಕೂಡ ಅಹಿಂದ ಸಮಾವೇಶ ಮಾಡಿದ್ದು ಈಗ ಇದು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಜನರಿಗೆ ಇಡೀ ರಾಜ್ಯದ ಜನರಿಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದಿಂದ ಏರ್ಪಡಿಸಿರ್ತಕ್ಕಂಥ ಸಮಾವೇಶ ಇದು ಬರೀ ಸ್ವಾಭಿಮಾನಿಗಳ ಒಕ್ಕೂಟ ಅಲ್ಲ ಇದು ಸರ್ಕಾರ ಮತ್ತು ಸ್ವಾಭಿಮಾನಿಗಳ ಇದು ಕಾಂಗ್ರೆಸ್ ಪಕ್ಷ ಪ್ರದೇಶ ಕಾಂಗ್ರೆಸ್ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟ ಜಂಟಿ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಇದಕ್ಕೆ ಸುರ್ಜೇವಾಲಾ ಅವ್ರನ್ನು ಕೂಡ ಆಹ್ವಾನ ಮಾಡಿದ್ದೀನಿ ಖರ್ಗೆ ಅವ್ರಿಗೂ ಕೂಡ ಆಹ್ವಾನ ಮಾಡಿದ್ದೀನಿ ಗೊತ್ತಾಯ್ತ

ಪಕ್ಷ ಕಡೆದವರು ನಾವು ಜನತಾದಳ ಎಸ್ ಸೆಕ್ಯುಲರ್ ಈಗ ಸೆಕ್ಯುಲರ್ ಆಗಿ ಉಳಿದಿದೆಯಾ ಕೋಮುವಾದಿಗಳ ಜೊತೆ ಸೇರ್ಕೆಡೆ ಮೇಲೆ ಯಾವ ಸೆಕ್ಯುಲರ್ ಆಗಿದೆಯಾ ಅದು ಹಾ ವೆರಿ ಇಸ್ ದಿ ಸೆಕ್ಯುಲರಿಸಮ್ ಕಾನ್ಸ್ಟಿಟ್ಯೂಷನಲ್ಲಿ ಸೆಕ್ಯುಲರಿಸಮ್ ಮತ್ತು ಸೋಷಿಯಲ್ ಜಸ್ಟಿಸ್ ಸೇರ್ಸ್ಪಡೆಯಾಯಿತು ಅದು ಇದೆಯಾ ಈಗ ಸುಪ್ರೀಂ ಕೋರ್ಟ್ನವರು ಕೂಡ ಅದು ಸೆಕ್ಯುಲರಿಸಮ್ ಇರಲೇಬೇಕು ಅಂತ ಹೇಳಿದ್ದಾರೆ ಸಂವಿಧಾನದಲ್ಲಿ ಇರಲೇಬೇಕು ಅಂತ ಹೇಳಿದ್ದಾರೆ ಇದೆಯಾ ಅವರಿಗೆ ಬಿ ಜೆ ಪಿ ಜೆ ಡಿ ಎಸ್ನವ್ರಿಗೆ ಅವ್ರಿಗೆ ಯಾವ ಹಿನ್ನೆಲೆಯಲ್ಲಿ ಆಯಿತು ಅಂತಕ್ಕಂಥದ್ದು ಕುಮಾರಸ್ವಾಮಿ ಗೊತ್ತಿಲ್ಲ ಬಿಕಾಸ್ ಕುಮಾರಸ್ವಾಮಿ ವಾಸ್ ನಾಟ್ ಎ ಪಾರ್ಟಿ ಜೆ ಡಿ ಎಸ್ ಆದಾಗ ಕುಮಾರಸ್ವಾಮಿ ಇರಲಿಲ್ಲ ನಾನು ದೇವೇಗೌಡ ಇಬ್ರಾಹಿಮು ಸತೀಶ್ ಜಾರಿಕೋಳೆ ಮಹದೇವಪ್ಪ ವೆಂಕಟೇಶು ಲಕ್ಷ್ಮೀ ಸಾಗರ್ರು ಇವರೆಲ್ಲ ಸೇರ್ ಮಾಡಿದ್ದು ಇದು ದೇವೇಗೌಡರು ಕೋರ್ಸ್ ದೇವೇಗೌಡರು ಇದ್ರ ನ್ಯಾಷನಲ್ ಪ್ರೆಸಿಡೆಂಟ್ ಆದ್ರು ನಾ ಸ್ಟೇಟ್ ಪ್ರೆಸಿಡೆಂಟ್ ಆದರು ಆ ಕುಮಾರಸ್ವಾಮಿ ಇದ್ರಾ ಸುಮ್ಮನೆ ಕುಮಾರಸ್ವಾಮಿ ವಾಸ್ ನಾಟ್ ಪ್ರೆಸೆಂಟ್ ಜೆಡಿಒ ಜೆಡಿಎಸ್ ಫಾರ್ಮ್ಡ್ ಅಟ್ ಡೆಲ್ಲಿ